ಅಂದ್ರೆ ಸರ್, ಅವರು ಇಡೀ ನಮ್ದು ಯಾದಗಿರಿ ಡಿಸ್ಟ್ರಿಕ್ಟ್ ಅಲ್ಲಿ 17 ಖಾಲಿ ಇದಾವೆ ಸರ್. 17 ಖಾಲಿ ನಾವು ಪ್ರಪೋಸಲ್ ಕಮಿಷನ್ ಕೊಟ್ಟಿದ್ದೀವಿ ಸರ್.
ವರ್ಷ ಆಯ್ತು ಕಳಿಸಿ ಪ್ರಪೋಸಲ್.
ಪ್ರಪೋಸಲ್ ಕಳಿಸಿದೀವಿ ಸರ್.
ವರ್ಷ ಆಯ್ತು ಅದೇ ಕಳಿಸಿ.
ಆಯ್ತಾಯ್ತು ಸರ್. ಅದು FD clear ಆಗಿಲ್ಲ ಸರ್. ಈಗ ನಾವು ತಗೊಂಡಿದ್ರೆ ಅವ್ರಿಗೆ ಸ್ಯಾಲ್ರಿ ಕೊಡ್ಲಿಕ್ಕೆ ಇರಲ್ಲ ಸರ್. ಅದ್ರ ಸಲುವಾಗಿ ತಗೋತಾ ಇಲ್ಲ ಸರ್.
ಈ KDP ಪುಸ್ತಕಗಳು ಏನಾವಲ್ಲ ಕೊಟ್ಟವು ಮೇಡಮ್, ಕೊಟ್ಟವು ಮತ್ತು ಕೊಡವು. ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಿದೀವಿ. ಜಿಲ್ಲಾಧಿಕಾರಿಗಳು ನಿಮ್ದು ಒಂದೇ ಒಂದು ಇಲಾಖೆ ಅಂತಲ್ಲ, ಟೋಟಲ್ ಹೇಳ್ತಾ ಇದ್ರು. ಇಲ್ಲಿಂದ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ರು. ಆಗ ಯಾವಾಗ ಗುರುವೇ?
ಸರ್, ಈಗ
ನಿಮ್ದಂತಲ್ಲ, ನಿಮ್ಮ ಇಲಾಖೆದಲ್ಲ.
ನಾವು ನೀವು ಅದೇ ಅಲ್ಲಿ ಕೆಲಸ ಮಾಡ್ಬೇಕು. ಊರ್ ಮ್ಯಾಗೆ ನಾವು ಒದರಾಡ್ಕೊಂಡ್ ಕುಂತ್ರೆ ಏನಾಗ್ತದೆ? ಅವ್ರಿಗೆ ದುಡ್ಡು ಕೊಟ್ಟು ನಾವು ಏನ್ ದುಡ್ಡು ಮಂಜೂರು ಮಾಡಿರ್ತೀವಿ, ದುಡ್ಡದಾಗ ಕೆಲಸಗಳು ಆಗ್ಯಾವ ನೋಡ್ಬೇಕು ಅಷ್ಟೇ ನಾವು. ಈಗ ಅವು ನಾವು ನೀವು ಕಲ್ತು ಅಲ್ಲಿ ಮಾಡಿಸ್ಬೇಕು. ಅವು ಪ್ರಸ್ತಾವನೆ ಕಳಿಸಿದ್ದು ಡಿ ಗ್ರೂಪ್ ಇದು ಮಾಡ್ಸೋದು.
ಅಲ್ಲ, ಕಳಿಸಿದ್ದು ಇಂಥ ಪ್ರಸ್ತಾವನೆಗಳು.
ಈಗ ನಾವ್ ಏನು ದುಡ್ಡು ಕೊಟ್ಟು
ಒಂದ್ ನಿಮಿಷ ಮಂತ್ರಿಗಳು, ದಯಮಾಡಿ ದಯಮಾಡಿ ಒಂದ್ ನಿಮಿಷ. ಈಗ ಪ್ರಸ್ತಾವನೆಗಳನ್ನ ಯಾವ್ಯಾವ ಕಳಿಸಿವಂತ ಅಟ್ಲೀಸ್ಟ್ ನಾವು ಜಿಲ್ಲಾ ಉಸ್ತುವಾರಿ ಸಚಿವರು ಅದನ್ನ ಜಿಲ್ಲಾಧಿಕಾರಿಗಳು.
ಇಲ್ಲಿ ಯಾವ್ದಲ್ಲ
ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ ಕೇಳಿ.
ಬುಕ್ಲೆಟ್ನಾಗ ಯಾವಲ್ಲ ಪ್ರಸ್ತಾವನೆ ಕಳಿಸಿದ್ರು.
ಅದನ್ನೇ ಹೇಳ್ತಾ ಇರೋದು. ಎಲ್ಲದಕ್ಕೂ ಪ್ರಸ್ತಾವನೆ ಸಲ್ಲಿಸಿರ್ತಕ್ಕಂಥದ್ದು ಪಟ್ಟಿಗಳದೇ ಅಂತಂದ್ರೆ ಜಾಸ್ತಿ ಅದ. ಅದ್ರ ಬಗ್ಗೆ ಅಂತಂದ್ರೆ ಸ್ವಲ್ಪ ಸರ್ಕಾರ ಮಟ್ಟದಲ್ಲಿ ಅಂತಂದ್ರೆ ಯಾರು ಮಾತಾಡ್ಬೇಕಂತ ಕೇಳ್ತಾ ಇದ್ದೀನಿ ನಾನು.
ನಾವು ನೀವು ಮಾತಾಡ್ಬೇಕು, ನಮ್ಮ ನಮ್ಮ ಕ್ಷೇತ್ರದ ಜಿಲ್ಲೆದ ನಾವು ನೀವೇ ಮಾತಾಡ್ಬೇಕಲ್ಲ, ಬೇರೆ ಅವ್ರೇನ್ ಮಾಡ್ತಾರೆ? ಅವ್ರು ತಮ್ಮ ಪ್ರಕಾರ ಸೀನಿಯರ್ ಆಫೀಸರ್ಸ್ ಇದ್ರು ಹೋಗಿ ಅವ್ರವ್ರ ಆಫೀಸರ್ಸ್ ಕಳ್ಸಿರ್ತಾರೆ. ಇದು ನಾವೆಲ್ಲ ಲೀಡರ್ಸ್ಗಳೇ ಮಾಡ್ಬೇಕಲ್ಲ, ಗೌರ್ಮೆಂಟ್ ಮಂಜೂರು ಮಾಡಿಸ್ತಕ್ಕಂಥದ್ದು ಯಾರು?
ಸರ್, ಅವ್ರದೇ ಸರ್, ಅವ್ರದ್ದು ಏನು ಜುಮ್ಮೆದಾರಿ ಇರ್ಲೇನು ಸರ್? ಅವ್ರನ್ನು ಫಾಲೋ ಮಾಡ್ಬೇಕು ಅವರು.
ನಮ್ಮದು ಜುಮೇದಾರಿ ಜಾಸ್ತಿ ಇರ್ತದೆ ಅವ್ರಕಿನ್ನ.
ಅಲ್ಲ, ನಮ್ಮ ಜುಮ್ಮೆದಾರಿ ಅದಾನೆ ಅದ, ಅವ್ರನ್ನೂ ಫಾಲೋ ಮಾಡ್ಬೇಕಿಲ್ಲ.
ಯಾಕಂದ್ರೆ ಒಂದ್ ಜನರಿಗೆ ಆನ್ಸರ್ ಮಾಡೋರು ನಾವು, ನಮ್ಮ ಜುಮೇದಾರಿ ಇರ್ತದೆ.
ಸ್ಯಾಲ್ರಿ ತಗೊಂಡು ಆರಾಮಿರ್ತಾರೆ.
ಈಗ ಏನು ದುಡ್ಡು ಬಂದದ, ಖರ್ಚಾಗಿದೆಲ್ಲ, ಅದ್ರ ಬಗ್ಗೆ ಮಾತಾಡೋಣ ತಗೋರಿ. ಉಳಿದು ಏನೇನ್ ಕಳ್ಸವ ಎಲ್ಲಾರು ಕಲ್ತ ಕುಂತ್ ಮಾತಾಡಿ ಎಲ್ಲಾರು ಕಲ್ತಾರ ಹೋಗಿ ಇದು ಮಾಡಮ್. ಯಾವ ಅಲ್ಲಿ ಕಳ್ಸ್ಯಾರ, ಯಾವ್ಯಾವ ಮಂಜೂರ ಆಗ್ಬೇಕು, ಎಸ್ ಹಾಸ್ಪಿಟಲ್ ಮಂಜೂರ ಆಗ್ಬೇಕು, ಎಸ್ ಕಾಲೇಜ್ ಮಂಜೂರ ಆಗ್ಬೇಕು. ಇವ್ ಪಾಪ ಇಲ್ಲಿ ಇವ್ರಿಗೆ ಕೇಳಿದ್ರೆ ಇವ್ರೇನ್ ಹೇಳ್ತಾರೆ? ಕಳ್ಸಿವ್ರಿ ಅಂತ ಹೇಳ್ತಾರೆ. ನಮ್ಗೆ ಅವ್ ತಗೊಳಕ್ ಅವಕಾಶ ಇಲ್ಲ. ಕಳ್ಸ ಅಂತ ಹೇಳಿರ್ತೀವಿ, ಕಳ್ಸಿರ್ತಾರ.
ಅಲ್ಲ ಅಲ್ಲ, ಈಗ ಕೇಳೋದ್ ಕೇಳ್ಬೇಕಲ್ಲ ಸರ್, ಮತ್ತೆ ನಾವು ಕೇಳ್ಬೇಕಲ್ಲ, ಮತ್ತೆ ಕೇಳ್ಬೇಕಲ್ಲ, ಕೇಳ್ಬೇಕಲ್ಲ.
ಕೇಳಿದ್ದು ಹೇಳಕೈತಾರಲ್ಲ ಅವ್ರು. ಕಳಿಸಿವಂತಂದ್ರೆ ಅವ್ರೇನ್ ಮಾಡ್ಲಿಕ್ಕಾಗ್ತದ?
ಒಂದ್ ವರ್ಷ ಆಯ್ತು ಸರ್ ಕಳಿಸಿ ಅಂತ ಕೇಳ್ಬೇಕಲ್ಲ ಮತ್ತೀಗ.
ಹೇಳ್ರಿ, ಕಳಿಸಿವಂತ ಅವ್ರು ಹೇಳಕೈತಾರಲ್ಲ.
ಅಲ್ಲಲ್ಲ, ಕಳಿಸಿರಿ ಮತ್ತೀಗ ಅದನ್ನ ಉತ್ತರ ನಾವೇನ್ ಮಾಡ್ಬೇಕು ಈಗ? ಅಲ್ಲಿ ಜನ ಬಂದು ಏನಪ್ಪ ಅಂತ ಕೇಳ್ತಾರೆ.
ಅವ್ರೇನ್ ಹೇಳ್ತಾರ ಉತ್ತರ? ಅಲ್ಲಿ ಕಳಿಸಿರ್ತಾರ, ಅಲ್ಲಿ ನಾವು ಕೇಳ್ಬೇಕು, ಅಸೆಂಬ್ಲಿದಾಗ ಕೇಳ್ಬೇಕು.
ಹೌದ್ರಿ, ಅಸೆಂಬ್ಲಿದಾಗೆ ಕೇಳಿವಿ, ಇನ್ನೂ ಬಂದಿಲ್ಲ ಅಲ್ಲಿ.
ಕೇಳ್ರಿ. ಆಯ್ತು, ಬಂದಿಲ್ಲ ಅಂದ್ರೆ ಇಲ್ಲಿ ಕೇಳಿದ್ರೆ ಇವ್ರೇನ್ ಹೇಳ್ತಾರೆ?
ಸರಿ, ಮತ್ತೆ ಎಲ್ಲಿ ಕೇಳ್ಬೇಕು? ಅಸೆಂಬ್ಲಿದಾಗ ಕೇಳಿದ್ರು ಹಂಗೆ ಹೇಳ್ತೀರಿ, ನೀವೇ ಉತ್ತರ ಕೊಟ್ರೆ ನಾವೇನ್ ಕೇಳ್ಬೇಕು?
ಅಲ್ಲೇ ಕೇಳ್ಬೇಕು. ಅಲ್ಲಿ ಕೇಳೋದು ಅಲ್ಲಿ ಕೇಳ್ಬೇಕು, ಇಲ್ಲಿ ಕೇಳೋದು ಇಲ್ಲಿ ಕೇಳ್ಬೇಕು.
ಅಲ್ಲಿ ಕೇಳಿನಿ ಸರ್, ಅಲ್ಲಿ ಕೇಳಿನಿ.
ಮುಗೀತು. ಅಲ್ಲಿ ಕೇಳಿದ್ಮೇಲೆ ಇವ್ರ ಕೈಲಿ ಆಗ್ತದ?
ಅಲ್ಲಿ ಅಧಿವೇಶನದಾಗ ಅಲ್ಲಿ ಕೇಳಿನಿ ನಾನು.
ನಮ್ ನಿಮ್ ಕೈಲಿ ಆಗ್ಲಾರ್ದ ಅವ್ರೇನ್ ಮಾಡ್ತಾರೆ ಪಾಪ ಆಫೀಸರ್?
ಅಧಿವೇಶನದಾಗ ಅಲ್ಲಿ ಕೇಳಿನಿ ನಾನು.
ಕೇಳ್ರಿ ಅಲ್ಲಿ.
ಅಲ್ಲಿ ಕೇಳಿನಿ ಸರ್. ಏನೇ ನೀವು ಉತ್ತರ ಒಂದ್ ನಿಮಿಷ ಕೇಳಿದ್ರೆ ಕೇಳ್ರಿ ಸರ್, ಯಾಕೆ ಹಿಂಗ್ ಮಾಡಕತ್ತೀರಿ?
ಮುಗೀತು ಮತ್ತೆ. ಅರೆ, ಏನ್ ಮಾಡ್ಲಕತ್ತೀರಿ ನೀವು?
ಒಂದ್ ನಿಮಿಷ ಇರ್ರಿ ಸರ್, ಒಂದ್ ನಿಮಿಷ ಸರ್.
ಒಂದ್ ನಿಮಿಷ ಇರೋದ್ರಿ. ನೀವು ಅಲ್ಲಿ ಕೇಳಿದ್ರಿ, ಉತ್ತರ ಸಿಕ್ಕಿಲ್ಲ ಅಂದ್ಮ್ಯಾಗ ಇವ್ರು ಏನ್ ಮಾಡ್ತಾರೆ?
ನಾನು ಅಲ್ಲಿ ನಾನು ಮಂತ್ರಿಗಳಿಗೆ
ನಾವು ಇಲ್ಲಿ ಕುಂತಿರ್ತಕ್ಕಂಥದ್ದು ಏನೇ ನಮ್ಗೆ ದುಡ್ಡು ಬಂದದ, ಯಾವ ಇಲಾಖೆಯಲ್ಲಿ ಕೊಟ್ಟಾರ, ಏನ್ ಬಂದದ, ಏನೇನ್ ಉಣ್ಣತ್ತವ ಕಳಿಸ್ಕೊಂತ ಹೇಳ್ಬೇಕು.
ದುಡ್ಡಲ್ಲ ಸರ್, ಬ್ಯಾಂಕ್ ಅಧಿಕಾರಿಗಳ ಖಾಲಿ ಖಾಲಿ ವೇಕೆನ್ಸಿ ಇರ್ತಕ್ಕಂಥದ್ದು ಕೇಳ್ತಾ ಇರೋದು ನಾನು, ದುಡ್ಡಿಲ್ಲ ಕೇಳಕತ್ತಿಲ್ಲ ನಾನು.
ಅದೇ ಹೇಳಿದ್ರಲ್ರಿ, ನಮ್ಗೆ ತಗೊಳಕ್ ಪವರ್ಸ್ ಇಲ್ಲ ಅಂತ ಹೇಳಿದ್ರಲ್ಲ.
ಇವ್ರಿಗೆ ಪವರ್ಸ್ ಅಲ್ಲ ಸರ್, ಅಲ್ಲಿ ಕಳಿಸಿರ್ತಕ್ಕಂಥದ್ದು ಫಾಲೋ ಮಾಡೋದಕ್ಕೆ ಏನಂತ ಕೇಳ್ತಾ ಇದ್ದೀನಿ ನಾನು.
ಅವನು ಮಾಡ್ಬೇಕು, ಅವನು ಮಾಡ್ಬೇಕಂತ ಹೇಳ್ತೀವಲ್ಲ.
ಅಲ್ಲಿ ಹೋಗಿ ಮಂತ್ರಿಗಳಿಗೆ ಕೇಳಿ ಹೇಳಿ ಬಂದಿರ್ತಕ್ಕಂಥದ್ದಿದೆ, ಔಟ್ಸೋರ್ಸ್ ಹೇಳಕತ್ತೀನಿ.
ನೀವು ಕೇಳಿಲ್ಲ ಅಂತ ನೀವು ಹೇಳಿಲ್ಲ, ನೀವು ಏನು ನಾವೆಲ್ಲ ಹೆಚ್ಚಿಗೆ ಪ್ರಯತ್ನ ಮಾಡಿ ತರ್ಬೇಕಷ್ಟೇ.
ಅಲ್ಲಿ ಮಾಡಿದ್ದ ಸರ್, ಒಂದ್ ವರ್ಷ ಹೋಗಿ ಕೇಳಿ ಅಂತ ಬಂತಂದ್ರೆ 3 ಸಲ ಮಂತ್ರಿಗಳಿಗೆ ಸೆಕ್ರೆಟರಿಗೆ ಹೋಗಿ ಬಂದದ್ದದ.
ಹೌದು, ಈಗ ಏನ್ ಮಾಡ್ತಾರೆ ನಿಮ್ಗೆ?
ಅವ್ರು ಆಗಿಲ್ಲ, ಅದಕ್ಕೆ ಏನ್ ಮಾಡ್ಬೇಕಂತ ನಾನು ಕೇಳಕತ್ತೀನಿ ಈಗ.
ಇವ್ರೇನ್ ಉತ್ತರ ಹೇಳ್ತಾರ ಅಂತ ಹೇಳಕತ್ತೀನಿ.
ನಾನು ಅವ್ರಿಗೆಲ್ಲ ಸರ್, ನಿಮ್ಗೆ ಕೇಳಕತ್ತೀನಿ ಈಗ,
ನಾವು ಕುಂತು ಮಾತಾಡೋಣ ಹಿಂದಗಡೆ.
ನಿಮ್ಗೆ ಕೇಳಕತ್ತೀನಿ ನಾನು.
ಅವೆಲ್ಲ ನೋಟ್ ಡೌನ್ ಮಾಡ್ಕೇರಿ, ಎಲ್ಲ ಹಿಂದಗಡೆ ಕುಂತು ಮಾತಾಡೋಣ.
ಇವ್ ಜಗ್ಗಿಯಾವ ಇಂಥ ಒಂದ್ ಹೇಳಕತ್ತೀನಿ ಜಿಲ್ಲೆದಾಗ.
ಇರ್ಲಿ, ಅದು ಜಗ್ಗಿ ಹಾಕ್ರಿ, ಸಾವಿರ ಇದ್ದನು ನೋಟ್ ಡೌನ್ ಮಾಡ್ಕೇರಿ ಕುಂತು ಮಾತಾಡೋಣ ನಾವು.
ಇಲ್ಲ ಇಲ್ಲ, ಇಲ್ಲಿ ಅಂದ್ರೆ ಅಲ್ಲಿ ಸ್ವಲ್ಪ ತಾವು ಏನ್ಕೊಂಡ್ರೆ ಒಂದಿಷ್ಟು ಮುತುವರ್ಜಿ ವಹಿಸ್ಬೇಕಂತ ಹೇಳೋದು.
ಆಯ್ತ್ರಿ, ಎಲ್ಲ ಕೇಳ್ರಿ, ಒಂದಿನ ಮೀಟಿಂಗ್ ಕರೆಯಮ್ಮ, ಅಲ್ಲಿ ಏನೇನವ ಎಲ್ಲರ ಕಲ್ ತಗೊಂಡು ಅವ್ರಿಗೆ ಹೇಳಿದ್ರೆ ಅವ್ರೇನ್ ಮಾಡ್ತಾರೆ?
ನಾನು ಅದನ್ನೇ ಹೇಳಕತ್ತೀನಿ ನಾನು.
ನಮ್ಗೆ ಹೇಳ್ರಿ.
ಓ, ನಾನು ಅವರಿಗೆ ಕಳಿಸಿರಿ ಒಂದ್ ವರ್ಷ ಆಯ್ತು ಅಂತ ಹೇಳಕತ್ತಿದ್ದೆ ಅಷ್ಟೇ ನಾನು.
ಅವ್ರು ಹೇಳ ನಮ್ಗೆ ತಗೊಳಕ್ ಪ್ರಾವಿಷನ್ ಇಲ್ರಿ, ಮ್ಯಾಕ್ ಕಳಿಸಿವ ಅಂತ ಹೇಳಕತ್ತಾರ.
ಅದಕ್ಕೆ ಅದನ್ನೇ ಮಾತಾಡೋಣ ಅಂತ ನಾನು ಹೇಳ್ತಾ ಇರೋದು.
ಇಲ್ಲಿ ಮಾತಾಡಿದ್ರೆ ಉಪಯೋಗ ಇಲ್ಲ ಅದು.
ಇಲ್ಲಿ ಅಲ್ಲ ಸರ್, ನಾನು ಅಲ್ಲಿ ಮಾತಾಡೋದು ಹೇಳ್ತಕ್ಕಂಥದ್ದು.
ಕಳಿಸಿದ್ರು ಈಗ ನಾವು ಮಾತಾಡ್ತಕ್ಕಂಥದ್ದು ಇದು KDP ಏನೇನ್ ನಮ್ ಗ್ರಾಂಟ್ ಬಂದದ, ಏನೇನಿಲ್ಲ, ಅದಕ್ಕೆ ಕರೆಕ್ಟ್ ಉಪಯೋಗ ಆಗ್ಯದ ಇಲ್ಲ, ಆಗಿಲ್ಲ ಅಂದ್ರೆ ಯಾಕಾಗಿಲ್ಲ, ಏನ್
ಇಲ್ಲಿ ಮ್ಯಾನ್ ಪವರ್ದು ಅಂತಂದ್ರೆ ಆಗಿ ಸರ್ಕಾರಕ್ಕೆ ಬಹಳ ಪ್ರಪೋಸಲ್ಗಳು ಹೋಗಿರ್ತಕ್ಕಂಥದ್ದಿದೆ. ಅದ್ರ ಬಗ್ಗೆ ಒಂದು ಸಲ ಏನಾದ್ರು ತಮ್ಮ ನೇತೃತ್ವದಲ್ಲಿ ಒಂದ್ ಏನೋ ಇಲ್ಲೇನೋ ಬೆಂಗಳೂರಾಗೋ ಮಾಡಿ ಅಂತ ಹೇಳ್ತಾ ಇರೋದು ಅಷ್ಟೇ.
ಮಾಡೋಣ ತಗೋರಿ. ಅದು ನನಗೆ ಹೇಳ್ರಿ, ನಾ ಕಡೆ ಕೇಳಿದ್ರು ಮಾಡ್ತೀನಲ್ಲ, ಇಲ್ಲಿ
ಹೇಳಿದೀನಿ ಸರ್ ಇದನ್ನ, ಅದ್ರ ಬಗ್ಗೆ ಕೇಳ್ತಾ ಇರೋದು.
ಎಲ್ಲ ಹೇಳಿದ್ರೆ ಹೆಂಗ್ ಮಿಸ್ ಮಾಡ್ತಾರೆ?
ಅನೇಕ ಸಲ ಹೇಳಿದ್ದೀನಿ ಜಿಲ್ಲಾಧಿಕಾರಿಗಳಿಗೆ.
ನೀವು ಹೇಳಿದ ಯಾವ್ದು ಬಿಟ್ಟಿಲ್ಲ, ಚನ್ನರೆಡ್ಡಿ ಹೇಳಿದ ಯಾವ್ದು ಬಿಟ್ಟಿಲ್ಲ, ಯಾರು ಹೇಳಿದ ಯಾವ್ದು.
ನಾವು ಬಿಟ್ಟಿವಂತ ಹೇಳಕತ್ತಿಲ್ಲ ಸರ್, ನಾವು ಹೇಳಿದ್ವಿ ಎಲ್ಲಾನು. ನೀವು ಯಾವ್ದು ಬಿಟ್ಟಿಲ್ಲ ಬಿಟ್ಟಿಲ್ಲ ಅಂತ ಹೇಳಕತ್ತಿಲ್ಲ ನಾನು.
ನಮ್ ಕೆಲಸನೇ ಅದ ಪಾಪ ಅವ್ರು.
ನೀವು ಬಿಟ್ಟಿಲ್ಲ ಅಂತ ನಾನು ಹೇಳಕತ್ತಿಲ್ಲ ನಾನು.
ಈಗ ಇಷ್ಟೇ, ಇಲ್ಲಿ ಏನ್ ನಮಗೆ ಇಲಾಖೆ ದುಡ್ಡು ಬಂದದ, ಏನಿಲ್ಲ, ಯಾವ ಆಗ್ಯಾವ, ಕೆಲಸ ಆಗ್ಯಾವಿಲ್ಲ, ಸರಿ ಆಗ್ಯಾವಿಲ್ಲ, ತಪ್ಪಾಗ್ಯಾವಿಲ್ಲ, ಯಾಕೆ ಆಗ್ಯಾವ, ನಾವು ಎಲ್ಲ ಕಲ್ತು ಹುಡುಗರು ಹುಡುಗರು ಎಲ್ಲರೂ ಕೂತು ನಾವು ನೀವು ಕಲ್ತು ಅಲ್ಲಿ ಅಲ್ಲಿ ಮಾಡುತ್ತೆ.
ನಾವು ನೀವ್ ಯಾವ್ದು ಬಿಟ್ಟಿರಂತ ಹೇಳಕತ್ತಿಲ್ಲ ನಾನು.
ಸರ್, ಈಗ 2024-25.